ಸೋಮವಾರ ವ್ಲಾಗು ಅಡುಗೆ ಮಾಡ್ತಾಯಿದ್ದೀನಿ. ನಿನ್ನೆ ಚಿಕನ್ ಸಾಂಬಾರು, ಇವತ್ತು ಮೊಳಕೆ ಕಾಳಿನ ಸಾಂಬಾರು. ಇದು ಇದೊಂದು ಟಿಪ್ಸ್ ಕೊಡ್ತೀನಿ ನೋಡಿ ಅಡುಗೆ ಮನೆದು. ಈ ಥರ ಟಿಶ್ಯೂ ಒಂದೆರಡು ಒಂದೆರಡು ಟಿಶ್ಯೂ ತೊಗೊಳ್ಳಿ. ಒಂದೆರಡು ಟಿಶ್ಯೂ ತೊಗೊಂಡು ಈ ಥರ ವಿಷಲ್ ಹಾಕ್ತೀವಲ್ಲ, ಸ್ವಲ್ಪ ಹೋಲ್ ಮಾಡಿ ಈ ಥರ ಹಾಕಿ. ಇವಾಗ ವಿಷಲ್ ಇವಾಗ ಏನಾಗ್ಬಿಡುತ್ತೆ ಅಂದರೆ ಬೇರೆ ಬೇರೆಯವ್ರ ಮನೆ ಕುಕ್ಕರ್ಗಳಲ್ಲೆಲ್ಲ, ನಮ್ಮ ಮನೆ ಕುಕ್ಕರಲ್ಲೂ ಹಂಗೇನೆ ಅದು ಉಕ್ಕುತ್ತೆ ಅನ್ನ ನೀರಿಟ್ಟಿದ್ರೆ ಅದೆಲ್ಲ ಫುಲ್ ಎಲ್ಲ ಗ್ಯಾಸ್ ಮೇಲೆಲ್ಲ. ಮತ್ತೆ ನಾನು ಇವಾಗ ಕ್ಲೀನ್ ಮಾಡಿದ್ರೆ ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಅನ್ನ ವಿಷಲ್ಗೆ ಇಟ್ಟಾಗ ಈ ಥರ ಒಂದೆರಡು ಟಿಶ್ಯೂ ಹಾಕ್ಬಿಟ್ಟು ಇಡ್ತೀನಿ. ಅದು ಉಕ್ಕಿರೋ ನೀರಿರುತ್ತಲ್ಲ, ಉಕ್ಕಿರುತ್ತಲ್ಲ ನೀರು, ಆ ನೀರೆಲ್ಲ ಇಲ್ಲೇ ಇಟ್ಕೊಂಡಿರುತ್ತೆ, ಕೆಳಗಡೆ ಏನೂ ಚೆಲ್ಲಲ್ಲ. ಇದೊಂದು ಟಿಪ್ಸ್ ಚೆನ್ನಾಗಿದೆ, ಬೇಕಾದ್ರೆ ನೀವು ಮನೇಲಿ ಯೂಸ್ ಮಾಡಿ ನೋಡಿ, ಈ ಟಿಪ್ಸ್ ವರ್ಕ್ ಆಗುತ್ತೆ ನಿಮಗೆ. ಈ ಥರ ನೀವು ಈ ಥರ ಟಿಪ್ಸ್ಗಳು ಮಾಡಿ ನೋಡಿ, ವರ್ಕ್ ಆಗುತ್ತೆ. ಇದೊಂದು ಒಳ್ಳೆ ಟಿಪ್ಸ್ ಇದೆ. ನೀವು ವಿಷಲ್ ಹಾಕ್ಸೋದಾದರೆ, ಅನ್ನ ಮಾಡೋದಾದರೆ ಈ ಥರ ಮಾಡಿ ನೋಡಿ. ಈ ಥರ ಬಂದಿರೋ ನೀರೆಲ್ಲ ಹಾಗೆ ಟಿಶ್ಯೂ ನೋಡಿ ನೆಂದಿದೆ, ಟಿಶ್ಯೂ ನೋಡಿ ನೆಂದಿದೆ. ಸಾಂಬಾರು ಮಾಡೋಣ ಅಂತ ತೋರಿಸಿದಲ್ಲ ಮೊಳಕೆ ಕಾಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಡಲೆಕಾಳು, ಹೆಸರು ಕಾಳು ಹಾಕಿ ಮೊಳಕೆ ಕಟ್ಟಿದ್ದೆ, ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಏನೇನು ಹಾಕೋತೀನಿ ಖಾರಕ್ಕೆ ಅಂದರೆ, ಇದು ಒಗ್ಗರಣೆಗೆ ಟೊಮೊಟೊ, ಇದು ಒಗ್ಗರಣೆಗೆ ಈರುಳ್ಳಿ. ಖಾರಕ್ಕೆ ಏನು ಹಾಕೋತೀನಿ ಅಂದರೆ ಕೊತ್ತಂಬರಿ, ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಖಾರ ಪುಡಿ, ಸಾಂಬಾರು ಪುಡಿ ಅಷ್ಟು. ಇದಿಷ್ಟು ಹಾಕೊಂಡು ರುಬ್ಬಿಟ್ಟು ಒಗ್ಗರಣೆ ಹಾಕಬೇಕು. ತೋರಿಸ್ತೀನಿ ಒಗ್ಗರಣೆ ಹಾಕ್ಬೇಕಾದ್ರೆ ನಾನು ನಿಮಗೆ. ಇಷ್ಟ ಇಷ್ಟ ನಾನು ಖಾರಕ್ಕೆ ಹಾಕೋಣದು. ಆ ಮಸಾಲೆ ಈ ಮಸಾಲೆ ಎಲ್ಲ ಏನೂ ಹಾಕಲ್ಲ ನಾನು. ಹುಣ್ಸೆಹಣ್ಣು ನೆನೆ ಹಾಕೊಂಡಿರ್ತೀನಿ. ಅದು ಹುಣ್ಸೆಹಣ್ಣು ಸ್ವಲ್ಪ ಒಂದು ಐದು ನಿಮಿಷ ಮುಂಚೆ ನೆನೆ ಹಾಕೊಂಡ್ರೆ ಸಾಕು. ಆಮೇಲೆ ಖಾರದೊಳಗಡೆ ಹಾಕೊಂಡು ರುಬ್ಬಿಡ್ತೀನಿ ಅದನ್ನು ನಾನು. ಹುಳಿ ಹಂಗೆ ಕಿವುಚ್ಬಿಟ್ಟು ಹುಳಿನೂ ಬಿಡ್ಬೋದು, ಬಟ್ ನಾನು ಖಾರಕ್ಕೆ ಹಾಕ್ತೀನಿ. ಇವಾಗ ಖಾರಕ್ಕೆ ನೋಡಿ, ಖಾರ ಪುಡಿ, ಸಾಂಬಾರು ಪುಡಿ, ಕಾಯಿ, ಟೊಮೊಟೊ, ಹುಣಸೆಹಣ್ಣು ಹಾಕ್ಬಿಟ್ಟು ರುಬ್ಬಿಟ್ಟು ಒಗ್ಗರಣೆ ಹಾಕೋದು ಇದ್ದೀನಿ. ಇವಾಗ ಒಗ್ಗರಣೆ ಹಾಕೋಕ್ಕೆ ಈರುಳ್ಳಿ ಟೊಮೊಟೊ ರೆಡಿ ಇದೆ. ಖಾರ ಆಡಿಸಿದ್ದೀನಿ, ಒಗ್ಗರಣೆ ಹಾಕೋಣ ಬನ್ನಿ. ಇದು ಹೆಂಗಿರುತ್ತೆ ಅಂದರೆ ಕಾಳು ಮೊಳಕೆ ಕಾಳಿನ ಸಾಂಬಾರು ಸ್ವಲ್ಪ ಸ್ವೀಟ್ ಸ್ವೀಟ್ ಬರುತ್ತೆ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕೋತೀನಿ ನಾನು. ಮಟನ್ ಸಾಂಬಾರಿಗೆ ಹಾಕೋದ್ರೆ ಸ್ವಲ್ಪ ಸ್ಪೈಸಿ ಹಾಕೋತೀನಿ, ಅವಾಗ ಅಲ್ಲಿಗೆ ಮೀಡಿಯಮ್ ಆಗಿಬಿಡುತ್ತೆ. ಕೆಲವರು ಖಾರ ತಿನ್ನಲಿಲ್ಲ ಅಂದರೆ ಪರವಾಗಿಲ್ಲ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೋಬೋದು. ಇವಾಗ ಒಗ್ಗರಣೆ ಹಾಕೋಣ ಬನ್ನಿ. ನನಗೆ ಹುಳಿ ಇಲ್ಲ ಅಂದ್ರೂ ಸಾಂಬಾರು ಊಟ ಮಾಡೋಕ್ಕಾಗಲ್ಲ, ಸ್ವಲ್ಪ ಟೊಮೊಟೊ ಹಾಕಿದ್ರೂ ಹುಳಿ ಬಿಡಲೇಬೇಕು, ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ. ನೀವು ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇವಾಗ ಬನ್ನಿ ಒಗ್ಗರಣೆ ಹಾಕೋಣ. ಸ್ವಲ್ಪ ಆಯಿಲು ಆಯಿಲು ಮಾಮೂಲಿ ನೀವು ಸಾಂಬಾರಿಗೆಲ್ಲ ಎಷ್ಟು ಹಾಕೋತೀರ ಅಷ್ಟು. ಅದು ಬಿಸಿ ಆದಮೇಲೆ ಈರುಳ್ಳಿ ಟೊಮೊಟೊ ಬಿಸಿ. ಇವಾಗ ಎಣ್ಣೆ ಕಾದಿದೆ, ಈರುಳ್ಳಿ ಹಾಕೋಣ. ಈ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ನೋಡಿ. ಇವಾಗ ಟೊಮೊಟೊ ಹಾಕೋಣ.
ಇವಾಗ ಇದಕ್ಕೆ ಮೊಳಕೆ ಕಾಳು ಹಾಕ್ಬೇಕು. ಈ ಮೊಳಕೆ ಕಾಳು ಎರಡು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಹಾಕ್ಬೇಕು ಮೊಳಕೆ ಕಾಳು. ಇದು ನೀಟಾಗಿ ಮಿಕ್ಸ್ ಮಾಡಬೇಕು. ಅಂದರೆ ನಿಮಗೆ ಸಾಂಬಾರು ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳಿ. ನೋಡಿ, ಇದೇ ಮಿಕ್ಸಿ ಜಾರ್ನೇ ಹಿಂಗೆ ಅಲ್ಲಾಡಿಸ್ಬಿಟ್ಟು ನೀರು ಹಾಕ್ಕೊಳ್ಳಿ. ನೋಡಿ, ನಾನು ಇಷ್ಟು ಮಾಡ್ಕೋತೀನಿ ಸಾಂಬಾರು. ಇವಾಗ ಮಧ್ಯಾಹ್ನಕ್ಕೆ ಮತ್ತೆ ನೈಟ್ ಊಟಕ್ಕೆ ಆಗುತ್ತೆ. ನೋಡಿ, ಇಷ್ಟು ಗಟ್ಟಿ ಇದೆ, ಇದನ್ನು ಗಟ್ಟಿ ಬರುತ್ತೆ ಸ್ವಲ್ಪ. ನೋಡಿ, ಸ್ವಲ್ಪ ತೆಳುವಿದ್ರೆ ಇಷ್ಟ ಆಗಲ್ಲ, ಒಂದು ಮೀಡಿಯಮ್ ಆಗಿರಬೇಕು. ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳಿ. ನಾನು ಇಷ್ಟು ಉಪ್ಪು ಹಾಕೋತೀನಿ. ನೋಡಿ, ಒಂದು ವಿಷಲು ಒಂದು ವಿಷಲ್ ಹಾಕ್ಸಿದ್ರೆ ಸಾಂಬಾರು ರೆಡಿ ಇರುತ್ತೆ. ಇದಕ್ಕೆ ಅನ್ನ ಸಾಂಬಾರು ಮಾಡಿದ್ದೀನಿ ಇವತ್ತು. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಬರುತ್ತೆ ಅಂತ ಗೊತ್ತಿದ್ದು ಮುಂದೆ ಮೆಟ್ಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿದ್ದೀನಿ. ಬಟ್ ಮಳೆ ಬರೋಕೆ ಬರುತ್ತೆ ಇವಾಗ, ಭಾಳ ಅದೃತ ಇದೆ. ಬಟ್ ನನ್ನ ಖುಷಿಗೆ ರಂಗೋಲಿ ಹಾಕಿದ್ದೀನಿ, ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಬಟ್ ಮನೆಯೆಲ್ಲ ಕ್ಲೀನ್ ಆಯಿತು, ಸಾಂಬಾರು ಅನ್ನನೂ ಆಯಿತು. ಇವಾಗ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿ ಊಟ ಮಾಡೋದು. ನೋಡಿ, ಮೊಳಕೆ ಕಾಳಿನ ಸಾಂಬಾರು, ಮೊಳಕೆ ಕಾಳಿನ ಸಾಂಬಾರು ಒಂದೇ ವಿಷಲ್ ಹಾಕ್ಸಿರೋದು. ಹೀಗೆ ಮಿಕ್ಸ್ ಮಾಡ್ತೀನಿ. ಆಹಾ, ಗಮ್ಮಂತೈತಿ ನೋಡಿ. ಮೊಳಕೆ ಕಾಳಲ್ವಾ, ನೆಂದಿರೋ ಮೊಳಕೆ ಕಟ್ಟಿರೋದಲ್ವಾ, ಒಂದೇ ವಿಷಲ್ ಸಾಕು. ಸಖತ್ತಾಗೈತೆ. ನನಗೇನೋ ತುಂಬ ಇಷ್ಟಪ್ಪ ಮೊಳಕೆ ಕಾಳಿನ ಸಾಂಬಾರು ಅಂದರೆ. ಇದಕ್ಕೆ ಅನ್ನ ಮಾಡಿದ್ದೀನಿ ಮಧ್ಯಾಹ್ನ, ಸಂಜೆ ಮುದ್ದೆ ಮಾಡ್ಕೋಬೇಕು. ಇವಾಗ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡೋಣ. ಎಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ಮನೆ ಕೆಲಸ ಎಲ್ಲ ಆಯಿತು. ಇವಾಗ ಊಟ ಮಾಡಬೇಕು. ತುಂಬ ಮೋಡ ಆಗಿದೆ, ಮಳೆ ಬರುತ್ತಾನೆ ಇದೆ ಮೂರು ದಿವಸದಿಂದ. ಬನ್ನಿ, ಯಾವ ಥರ ಪೂಜೆ ಮಾಡಿದೆ ಅಂತ ತೋರಿಸ್ತೀನಿ. ಎಲ್ಲ ಪೂಜೆ ಮಾಡಿದ್ದೀನಿ, ಪೂಜೆ ಎಲ್ಲ ಆಯಿತು. ಇವಾಗ ಊಟ ಮಾಡಬೇಕು, ಮಧ್ಯಾಹ್ನ ಆಗಿದೆ. ಊಟ ಮಾಡಿದರೆ ಇವತ್ತಿನ ಕೆಲಸ ಮುಗೀತು, ಇನ್ನೇನಾದರೂ ನೈಟ್. ನೋಡಿ, ಅನ್ನ ಹಾಕಿದ್ದೀನಿ, ಮೊಳಕೆ ಕಾಳಿನ ಸಾಂಬಾರು, ಗಮ್ಮಂತೈತೆ ಸಾಂಬಾರು. ನೀವು ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಹಾ, ಬಿಸಿ ಬಿಸಿ ಸಾಂಬಾರು ಅನ್ನ ಸೂಪರಾಗೈತೆ. ಬನ್ನಿ ಊಟ ಮಾಡೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ಮೊಳಕೆ ಕಾಳಿನ ಸಾಂಬಾರು ಇವತ್ತಿಂದು ವ್ಲಾಗ್ ಇಷ್ಟ ಆದರೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye.